ಇವತ್ತು ತಿಂಡಿ ಉಪ್ಪಿಟ್ಟು ಮಾಡಿದರು. ಎಣ್ಣೆ ಕಡಿಮೆ, ಎಣ್ಣೆ ಪೂರ್ತಿ ಇಲ್ದಂಗಂತೂ ಅವ್ರು ನಾನು ಮಾಡೋಕ್ಕೆ ಆಗಲ್ಲ ಅಂತೆಲ್ಲ ಹೇಳಿದ್ರು. ನಾನು ಮಾಡಿದ್ದೀನಿ, ಅದು ವೀಡಿಯೋನೂ ಹಾಕಿದ್ದೀನಿ. ಬಟ್ ಫುಲ್ ಎಣ್ಣೆ ಕಡಿಮೆ ಇರೋ ಉಪ್ಪಿಟ್ಟು ಇವತ್ತು ತಿಂತಾ ಇನ್ನು ಓಟ್ಸ್ ತಿಂತಾ ಇಲ್ಲ. ಬಟ್ ಸೇಮ್ ಅರ್ಧ ಆ್ಯಪಲು, ಡ್ರೈ ಫ್ರೂಟ್ಸ್ ಆಮೇಲೆ ತಿಂತೀನಿ. ಆದಮೇಲೆ ಹಾಫ್ ಸ್ಕೂಪ್ ವೇ ಪ್ರೋಟೀನ್ ಏನು ಕುಡಿತೀವಿ ಅದನ್ನು ಕುಡಿತೀನಿ ಜೊತೆಗೆ ಉಪ್ಪಿಟ್ಟು ತಿಂದಾದ್ಮೇಲೆ. ಸೊ ಅರ್ಧ ಆ್ಯಪಲು, ಇಷ್ಟು ಉಪ್ಪಿಟ್ಟು, ಉಪ್ಪಿನಕಾಯಿ. ಸೊ ಇವತ್ತು ಇಷ್ಟು ಬ್ರೇಕ್ಫಾಸ್ಟು ಸ್ವಲ್ಪ ಡಿಫ್ರೆಂಟ್. ನೆಕ್ಸ್ಟ್ ಅವಲಕ್ಕಿ ಮಾಡಿದಾಗ ಅವಲಕ್ಕಿ ತಿಂತೀನಿ. ಅದರಲ್ಲೂ ಸೇಮ್ ಆ್ಯಪಲ್ಲು, ಒಂದು ಸ್ವಲ್ಪ ಮಾಮೂಲಿ ಹಾಫ್ ಸ್ಕೂಪ್ ವೇ ಪ್ರೋಟೀನ್, ಸ್ವಲ್ಪ ಹಾಲು ಜೊತೆ ಕುಡಿದ್ಬಿಡ್ತೀನಿ. ಅಲ್ಲಿಗೆ ನಮ್ಮ ಬ್ರೇಕ್ಫಾಸ್ಟ್ ಆಯಿತು ಇವತ್ತಿಂದು. ಇವತ್ತಿಂದು ಎರಡು rotti ಹಾಗೂ ಕಾಳು ಪಲ್ಯ, ಸೇಮ್ ಪನ್ನೀರು, ಸೋಯಾ ಚಂಕ್ಸು, ಸೊಪ್ಪು, ಟೊಮೊಟೊ, ಈರುಳ್ಳಿ. ಇದರಲ್ಲೂ ನಿಮಗೆ ಮೂಲಂಗಿ, ಕ್ಯಾರೆಟು, ಸೌತೆಕಾಯಿ, ಆ್ಯಪಲ್ಲು, ಪನ್ನೀರ್ ಇಲ್ಲಿ ತಿಂತ ಇದ್ದಿದ್ದನ್ನು ಇದರಲ್ಲಿ ಹಾಕಿ ಅಷ್ಟೇ ಇವಾಗ ಮಧ್ಯಾಹ್ನದ ಊಟಕ್ಕೆ. ವಾರ್ಮಪ್ ಮುಗಿಸ್ಕೊಳ್ಳೋಣ. ಸೊ ಮಾಮೂಲಿ ನಮ್ಮ ಪುಷಪ್ಸು ಈ ವೀಕು ಲಾಸ್ಟ್ ವೀಕ್ ಸೆವೆಂಟೀನ್, ಈ ವೀಕ್ ನೈನ್ಟೀನ್ಗೆ ಇನ್ಕ್ರೀಸ್ ಮಾಡಿದ್ದೀನಿ. ಯಾಕಂದರೆ ನಂದು ಮ್ಯಾಕ್ಸ್ ಆಗಿದ್ದು ನಿನ್ನೆ ಟ್ವೆಂಟಿ ಸೆವೆನ್. ಟ್ವೆಂಟಿ ಸೆವೆನ್ದು ಸೆವೆಂಟಿ ಪರ್ಸೆಂಟ್ ಇಟ್ಕೊಂಡ್ರೆ ಅರೌಂಡ್ ನೈನ್ಟೀನ್ ಬರುತ್ತೆ. So nineteen pushups every day ಈ ವೀಕ್ ನಾವು ಟ್ರೈ ಮಾಡೋದು. ಮರ್ತೇ ಹೋಗಿದೆ ಪುಷಪ್ಸ್ ಹೊಡೆದು, ಹಾಗೆ ಮೇನ್ ಎಕ್ಸಸೈಸ್ ಸ್ಟಾರ್ಟ್ ಮಾಡ್ತೀವಿ. ಸೊ ಪುಷಪ್ಸ್ is important. ನಮ್ಮ ಫಿಫ್ಟಿ ಗೋಲ್ ನಾವು ಅಚೀವ್ ಮಾಡಬೇಕು, fifty, one time fifty. Okay, ಇನ್ನೂ ಹೊಡಿಬೋದು, ಆದರೆ ಸಾಕು. ಸೆವೆಂಟಿ ಸೆವೆಂಟಿ ಪರ್ಸೆಂಟೇ ನಾವು ಮಾಡ್ಕೊಂಡು ಹೋಗೋಣ. ಸ್ಲೋಗೆ ಇನ್ಕ್ರೀಸ್ ಆಗೋಣ. ಸಿ ಒಂದು ವಾರಕ್ಕೆ ನಾನು ಬರೀ ಎರಡು ರೆಪ್ಸ್ ಇನ್ಕ್ರೀಸ್ ಮಾಡಿ, ಇಲ್ಲಿ ಎರಡು ರೆಪ್ ಇನ್ಕ್ರೀಸ್ ಆಯಿತು. It's okay. ಸ್ಲೋಗೆ ನಾವು ಫಿಫ್ಟಿ ಮುಟ್ಟೋಣ ಒಂದಲ್ಲ ಒಂದಿನ. ಸೊ ಬಾರ್ಬಲ್ಲು ಇಪ್ಪತ್ತು ಕೆ ಜಿ ಇದೆ ಟೋಟಲ್ಲು. ಎಷ್ಟಾಗತ್ತೆ ಗೊತ್ತಿಲ್ಲ, ನೋಡೋಣ. ಎಷ್ಟು ರೆಪ್ಸ್ ಆಗೋದು ಅಷ್ಟು ಮಾಡೋಣ. Okay, so twenty K Gs, come on, chest up, back straight, shoulder ಎಲ್ಲ ಲಾಕ್ ಮಾಡ್ಕೊಳ್ಳಿ. One, two, three. ಏನು ಸ್ಟ್ರೆಚ್ ಮಾರ್ಕ್ಸ್ ಅಂತ ಕಾಣಿಸ್ತಿದೆಯಾ ಇಲ್ವಾ ಗೊತ್ತಿಲ್ಲ. ಸ್ಟ್ರೆಚ್ ಮಾರ್ಕ್ಸ್ ನೋಡ್ಬೋದು. ನನಗೆ ಇನ್ನೆಲ್ಲೂ ಜಾಸ್ತಿ ಸ್ಟ್ರೆಚ್ ಮಾರ್ಕ್ಸ್ ಇಲ್ಲ. ಮೇನ್ ಇಲ್ಲಿ ಈ ಬೈಸೆಪ್ಸ್ ಪಾರ್ಟಲ್ಲಿ ಈ ಕಡೆ ಕೈ ನೋಡ್ಬೋದು, ಈ ಕಡೆ ಕೈಯಲ್ಲೂ ನೋಡ್ಬೋದು, ಫುಲ್ ಇಲ್ಲಿವರೆಗೂ. ಇದೆಲ್ಲ ಒಂಥರ ಅಚೀವ್ಮೆಂಟ್ಸ್ ಥರ ಒಬ್ಬ ಫಿಟ್ನೆಸ್ ಎಂಥೂಸಿಯಾಸ್ಟ್ಗೆ ಅಥವಾ ಬಾಡಿ ಬಿಲ್ಡರ್ಸ್ಗೆ. ಏನಕ್ಕಂದರೆ ಇದು ನೀವು ಅಷ್ಟು ಹಾರ್ಡಾಗಿ ಒಂದು ಟ್ರಾನ್ಸ್ಫಾರ್ಮೇಷನ್ ಮಾಡಿರ ಅಥವಾ you are trying to outgrow your body. ಇದು ಸ್ಟ್ರೆಚ್ ಮಾರ್ಕ್ಸ್ ಏನಕ್ಕೆ ಬರೋದಂತ ನಾನು ಯಾವ ಒಂದ್ಸತಿ ಓದಿದ್ದೇನು ಏನಕ್ಕಂತಂದರೆ, ನಿಮ್ಮ ಮಸಲ್ ಅಷ್ಟು ಫಾಸ್ಟಾಗಿ ಗ್ರೋ ಆಗ್ತಿದೆ, ಬಟ್ ನಿಮ್ಮ ಸ್ಕಿನ್ ಅದನ್ನು ಅಡಾಪ್ಟ್ ಮಾಡ್ಕೊಳಕ್ಕೆ ಆಗ್ತಿಲ್ಲ ಆ ಸ್ಪೀಡ್ನ. ಆವಾಗ ನಿಮಗೆ ಈ ಥರ ಸ್ಟ್ರೆಚ್ ಮಾರ್ಕ್ಸ್ ಬರುತ್ತೆ ಬೇಸಿಕಲಿ. ಸೊ ಇದು ಸ್ವಲ್ಪ ಹಳೇದಾದ್ಮೇಲೆ ವೈಟ್ ಆಗುತ್ತೆ, ಇನ್ನೂ ಸ್ಟಾರ್ಟಿಂಗಲ್ಲಿ ಇದ್ದಾಗ ರೆಡ್ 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 ಹಂಗೆ ಇರುತ್ತೆ. ಸೊ ನಾನು ತುಂಬ ಬೈಸಿಕ್ಸ್ ಸಾರಿ ನಾನು ತುಂಬ ಬೈಸೆಪ್ಸ್ ಮಸಲ್ ಮೇಲೆ ನಂದು ಆಬ್ಸೆಷನ್ ಜಾಸ್ತಿ ಸ್ವಲ್ಪ. ಸೊ ಹಾಗಾಗಿ ನಾನು ಜಾಸ್ತಿ ಟ್ರೈನ್ ಮಾಡ್ತಾಯಿದ್ದೆ ಅದನ್ನು. ಹಾಗಾಗಿ ಇಲ್ಲಿಂದ ನೋಡ್ಬೋದು, ಇಲ್ಲಿಂದನೂ ನಿಮಗೆ ನನ್ನ ಬೈಸೆಪ್ಸ್ ಜಾಸ್ತಿ ಸಿಗುತ್ತೆ. ಸೊ ಈಗ ನಮ್ಮದು ಸೀಟೆಡ್ ಕರ್ಲ್ಸ್ ಏನಿದೆ ಅದನ್ನು ಮಾಡೋಣ. ಸೊ ಸೇಮ್ ಇದು ಇಲ್ಲಿಗೆ ಇಟ್ಕೊಳ್ಳಿ, ಸಪೋರ್ಟಿಗೆ ಇರ್ಬೇಕಷ್ಟೇ, ಬೇರೆ ಏನು ಲಿಫ್ಟ್ ಆಗಬಾರ್ದು. ಜಸ್ಟ್ ಇಲ್ಲಿಂದ ಈ ಸಪೋರ್ಟಿಂದ ಒನ್ ಟೂ three four five six seven eight nine ten eleven. ಆಗಿಲ್ಲ ಅಂದರೆ ಈ ಥರ ಒಂದು ಟೂ ಫಿಂಗರ್ಸಿಂದ ಕೆಳಗೆ ತರ್ಟೀನ್, ಮತ್ತೆ ಬಿಡ್ಬೇಕಾದ್ರೆ ನಿಮ್ಮ ಸಪೋರ್ಟಿಂದನೇ ಬಿಡಿ, ಕೊಡ ಎತ್ತಬೇಕಾದ್ರೆ ಮಾತ್ರ ತಗೊಳ್ಳಿ ಸಪೋರ್ಟ್. ಫೋರ್ಟೀನ್ ಸ್ಲ್ಯಾಶ್ ಒನ್. ಈ ಎಕ್ಸಸೈಸ್ನ ನಾವು ಬಾರ್ಬಲ್ ಇಟ್ಕೊಂಡು ಮಾಡ್ಬೋದು, ಅದನ್ನು ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಸೊ ಬಾರ್ಬಲಲ್ಲಿ ಹಿಂಗೆ ಇಟ್ಕೊಂಡು ಬಾರ್ಬಲ್ನ ಬೆಂಚ್ ಸೈಡ್ ಇಟ್ಕೊಂಡು ಹಿಂಗೆ ಒನ್ ಟು, ಇದು ಚೆನ್ನಾಗತ್ತೆ. ಇದನ್ನೇ ಮಾಡೋಣ ಇನ್ನೆರಡು ಸೆಟ್. ಇದು ಓಕೆ, ಇವಾಗ ಒಂದು ಒಂದು ಸೆಟ್ಟು ಮಾಡಿದ್ವಿ, ಇನ್ನೆರಡು ಸೆಟ್ಟು ಬಾರ್ಬಲಲ್ಲಿ ಮಾಡೋಣ. ಸೊ ಇದು ನಮ್ಮ ಸೀಟೆಡ್ ಬಾರ್ಬಲ್ ರೋಸು. ನಾವು ಸೀಟ್ ಇಲ್ಲ, ಸೊ ಮಂಡಿನೇ ಸೀಟು, ಹಾಗೆ ಹಿಡ್ಕೊಂಡು ಮಾಡೋಣ, ಓಕೆನಾ? ಸೊ ಈ ಗ್ರಿಪ್ಪು ಹಿಡ್ಕೊಂಡು ಬೆಂಚ್ ಸೈಡ್ ಮಾಡಿಕೊಂಡು ಒನ್ ಟೂ three four five six seven eight nine ten eleven.
ಬೈಸೆಪ್ಸ್ನ last exercise which is hammer curls ಮಾಡೋಣ. ಓಕೆ, ಹತ್ತು ಹತ್ತು ಕೆ ಜಿ ತೊಗೊಂಡಿದ್ದೀನಿ ಡಂಬಲ್ಸು ಅಷ್ಟೇ. ಸಿಂಗಲ್ ಹ್ಯಾಂಡ್ಸ್ ಮಾಡೋದಾದ್ರೆ ಸಿಂಗಲ್ ಹ್ಯಾಂಡ್ ಮಾಡಿ, ಡಬಲ್ ಹ್ಯಾಂಡ್ ಮಾಡೋದಾದ್ರೆ ಡಬಲ್ ಹ್ಯಾಂಡ್ ಒಟ್ಟಿಗೆ ಮಾಡಿ, ಯಾವುದಾದ್ರೂ ಓಕೆ. ಒನ್, ಸ್ಲೋ ಮಾಡೋದು, ಸ್ಟಡಿಯಾಗಿ ಮಾಡೋದು, ಫಾರ್ಮ್ ಕರೆಕ್ಟ್ ಇಟ್ಕೊಂಡು ಮಾಡೋದು important. Two, three, four, five, six, seven, eight, nine. So first triceps, same tricep extension. ನಾನು ಇದನ್ನು ಹಿಂಗೂ ಮಾಡ್ಬೋದು, ನನಗೆ ಸರಿಗೆ ಮೈಂಡ್ ಮಸಲ್ ಕನೆಕ್ಷನ್ ಇದರಲ್ಲಿ ಸಿಗಲ್ಲ, ಹಾಗಾಗಿ ನಾನು ಆ ಎಕ್ಸಸೈಸ್ ಮಾಡಲ್ಲ. ಸಿಂಗಲ್ ಹ್ಯಾಂಡೇ ಜಾಸ್ತಿ ನಾನು ಪ್ರಿಫರ್ ಮಾಡ್ತೀನಿ. ಸೊ ಈಗ ನೀವು ಅದನ್ನು ಮಾಡೋದಾದ್ರೆ ಅದನ್ನಾದರೂ ಮಾಡ್ಬೋದು. One, two, three, four, five, six, seven, eight, nine, ten, eleven, twelve, thirteen, fourteen, fifteen, sixteen. One, two, three, four, five, six, seven, eight, nine, ten, eleven, twelve, thirteen, fourteen, fifteen. Last time ಡಂಬಲ್ಸಲ್ಲಿ ಮಾಡಿದ್ವಿ ಸಲ್ ಸ್ಕಲ್ ಕ್ರಷರ್ಸು. ಸೊ ಈ ಸತಿ ಇದ್ರಲ್ಲಿ ಮಾಡೋಣ, ಈಸಿ ಬಾರಲ್ಲಿ. ಓಕೆ, ಸೊ ಇದನ್ನು ಇಲ್ಲಿ ಇಟ್ಕೊಂಡ್ಬಿಟ್ಟು ಹಿಂಗೆ ಇಲ್ಲಿಗೆ ಇಲ್ಲಿ ಬಗ್ಸ್ಕೊಳೋದು ನೋಡಿ ಹಿಂಗೆ ಕೆಲವರು. ಓಕೆ, ಏನು ಮಮ್ಮಿ, ಇನ್ನೊಂದು ಐದು ನಿಮಿಷ ಬಂದೆ, ಹಾಕಿರು ಹಾಕಿರು. ಸೊ ಇದು ಹಿಂಗೆ ತಲೆಗೆ ಮುಟ್ಸ್ಕೊತಾರೆ, ಅದು ರಾಂಗು. ಓಕೆ, ಕೈ ಸ್ವಲ್ಪ ಹಿಂಗೆ ಹಿಂದೆ ಬರಬೇಕು, ಹಿಂದೆ ಬಂದು ಇಲ್ಲಿ. S, one, two, three, four, five, six, seven, eight, ಇವತ್ತು ಸ್ಪೆಷಲ್ ಏನಪ್ಪ ಅಂತಂದರೆ ಊಟಕ್ಕೆ ಇವತ್ತು ನನ್ನ ಫೇವ್ರೆಟ್ ಬಸ್ಸಾರು, ಮುದ್ದೆ, ಸೊಪ್ಪಿನ ಪಲ್ಯ. ಇದು ನನ್ನ go to meal, go to food ಏನಾದರೂ ಹೇಳಿ. ನನಗೆ ಇದ್ರ ಮುಂದೆ ನೀವು ಏನು ಕೊಟ್ಟರು ನಾನು ತಿನ್ನೋಕೆ ಹೋಗಲ್ಲ. ಯಾವ ಪಿಜ್ಜಾ ಆಗಲಿ, ಯಾವ ಬರ್ಗರ್ ಆಗಲಿ, ಮುದ್ದೆ ಸಾಂಬಾರು ಇದ್ಬಿಟ್ರೆ ನನಗೆ ಸಾಕು. ಸೊ ಮುದ್ದೆ, ಬಸ್ಸಾರು, ಸೊಪ್ಪಿನ ಪಲ್ಯ, ಒಳ್ಳೆ ಊಟ ಆಗುತ್ತೆ ಇವತ್ತು. ಅದ್ರ ಜೊತೆಗೆ ಅನ್ನ ಸಾಂಬಾರು ಕೂಡ ಊಟ ಮಾಡ್ತೀನಿ. ಸೊ ನೀವು ನಿಮ್ಮ ಫೇವ್ರೆಟ್ ಇದ್ದಾಗ ಊಟ ಮಾಡಿ ಸ್ವಲ್ಪ, ಪರವಾಗಿಲ್ಲ. ಅಷ್ಟು ಹೇಳ್ತಾ ನನ್ನ ಮುದ್ದೆನ ನಾನು ಎಂಜಾಯ್ ಮಾಡ್ತೀನಿ. ನೀವು ನಿಮ್ಮ ಊಟ ಮಾಡಿ. ಸೊ ಇವತ್ತು seven thousand two hundred and three steps complete ಆಯಿತು. Time to recover. ನಾಳೆ ಸಿಗೋಣ. Good night.